ನೀವು ಆ್ಯಂಟಿಬಯೋಟಿಕ್ಸ್ ಅನಾವಶ್ಯಕ ತೆಕ್ಕೊಂಡು ಎತ್ಕೊಳ್ತಾ ಇದ್ದೀರಿ. ನಿಮಗೆ ಏನು ಗಂಟಲಿನಲ್ಲಿ ಇರಲಿಕ್ಕಿಲ್ಲ. ಇದಕ್ಕೆ ನಾವು ಹೇಳೋದು ಗ್ಲೋಬಸ್ ಹಿಸ್ಟ್ರಿಕಸ್ ಅಂತ. ಕೆಲವರಿಗೆ ಇದೊಂದು ಸಂಶಯ, ನನ್ನ ಕುತ್ತಿಗೆಯಲ್ಲಿ ಏನೋ ಉಂಟು, ಅಲ್ಲಿ ಗ್ಲೋಬಸ್ ಹಿಸ್ಟ್ರಿ ಅಲ್ಲಿ ಏನೋ ಕೂತ್ಕೊಂಡಿದೆ ಅಂತ ನೀವು ಅದನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಯಾವಾಗ ಮ್ಯೂಕಸ್ ಬರೋದಿಲ್ಲ, ಅಲ್ಲಿ ಇನ್ಫೆಕ್ಷನ್ ಇಲ್ಲ. ಹಾಗಾಗಿ ಆ್ಯಂಟಿಬಯೋಟಿಕ್ಸ್ ತೆಕ್ಕೊಂಡು ತೆಕ್ಕೊಂಡು ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿರುವುದು ಖಂಡಿತ. ರೋಗ ನಿರೋಧಕ ಶಕ್ತಿಗೊಂದು ಇಂಜೆಕ್ಷನ್ ಅಂತ ನಾನು ಕೇಳಲಿಲ್ಲ, ಅದು ನನ್ನ ತಿಳಿದಾಗೆ ಗೊತ್ತಿಲ್ಲ, ಅದು ಏನು ತೆಕ್ಕೊಂಡಿದ್ದೀರಿ ನೀವು ಅಂತ ನನಗೆ ಗೊತ್ತಿಲ್ಲ. ರೋಗ ನಿರೋಧಕ ಶಕ್ತಿಗೆ ಮುಖ್ಯ ಏನು ಅಂದರೆ ಆಹಾರ. ಅದರಲ್ಲಿ ಏನು ಆಹಾರ? ಹಣ್ಣು ಹಂಪಲು, ಫ್ರೆಶ್ ಹಣ್ಣು ಹಂಪಲು, ಕಾಯಿ ಪಲ್ಯ, ಇದು ಬಹಳ ಮುಖ್ಯ. ಇನ್ನು ಆಯುರ್ವೇದ ಡಾಕ್ಟ್ರ್ ಹತ್ರ ಹೋದರೆ ಅವರು ಪಂಚಕರ್ಮ ಅಂತ ಮಾಡ್ತಾರೆ. ಇದು ರೋಗ ನಿರೋಧಕ ಶಕ್ತಿ ಬಹಳ ಒಳ್ಳೆಯದು. ಅದರಲ್ಲಿ ನಿಮ್ಮ ದೊಂಡೆ ನೋವಿಗೂ ಕೂಡ ಅದು ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯ ಉಂಟು. ಮೂರನೇದು, ಈಗ ರೋಗ ನಿರೋಧಕ ಶಕ್ತಿಗೆ ಒಂದು ಹೊಸ ಮಾತ್ರೆಯನ್ನು ಮಾಡಿದ್ದಾರೆ. ಅದು ಈ ದನದ ಕೊಲೆಸ್ಟ್ರಮ್, ಅಂದರೆ ಸುರುವಿಗೆ ಬರುವ ಹಾಲು, ಕರು ಹಾಕಿದ ಕೂಡಲೇ ಸುರುವಿಗೆ ಅದು ದನ ಕರು ತಿನ್ನುವುದಿಲ್ಲ ಅದನ್ನು, ಅದಕ್ಕೆ ಕೊಲೆಸ್ಟ್ರಮ್ ಅಂತ ಹೇಳೋದು. ಅದರಿಂದ ಮಾಡಿದಂಥ ಇದು, ಅದರಲ್ಲಿ ತುಂಬ ಲಾಭ ಸಿಗ್ತದೆ.